ಇವತ್ತು ನಾನು ಹಿರಿಯೂರು ತಾಲೂಕು ಗೌರ್ಮೆಂಟ್ PU ಕಾಲೇಜಲ್ಲಿ ಪ್ರಾಂಶುಪಾಲನ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಸಹಪಾಠಿಗಳು ಹೇಳಿದ್ರು ಇವರೆಲ್ಲ ದೊಡ್ಡಹಳ್ಳಿ ಶಾಲೆ ಹಿಂದೆ ಚಾಕ್ವೆಲ್ ಕೋಲಾರ ಜಿಲ್ಲೆಯಲ್ಲಿ ನಾನು ಅಲ್ಲಿ ಕೂಡ ಹೆಡ್ ಮಾಸ್ಟರ್ ಕೆಲಸ ಮಾಡಿದ್ದೆ. ಅಲ್ಲಿ ಕೆಲಸ ಮಾಡಿದಂಥ ಸಹಪಾಠಿಗಳು, ಇಲ್ಲಿ ಕೆಲಸ ಮಾಡಿದಂಥ ಸಹಪಾಠಿಗಳು, KT ಹಳ್ಳಿಯಲ್ಲಿ ಕೆಲಸ ಮಾಡಿದ ಸಹಪಾಠಿಗಳು ಮಾಡುವಂಥ ಕೆಲಸ ನಾನು ದೇವ್ರ ಕೋಟದಲ್ಲಿ ಅಳ್ತಾ ಇದ್ದೀನಿ. ಸಹಕಾರ ಕೊಡೋದಿಲ್ಲ. ಯಾಕೆ? ಕಾಯಕ ನಿಷ್ಠೆ ಇಲ್ಲ. ಬೆಲ್ಲು ಬಿಲ್ಲು ಇಲ್ಲು. ಬೆಲ್ ನೋಡ್ತಾರೆ, ಟೈಮ್ ಸರಿಯಾಗಿ ಟೈಮ್ ನೋಡ್ತಾರೆ, ಆಯ್ತು ಮನೆಗೆ ಹೋಗ್ತಾರೆ. ಸಂಬಳ ಆಗ್ಲಿಲ್ವಾ ಪ್ರಿನ್ಸಿಪಾಲ್ರೇ? ನೋಡಿ, ಸಂಬಳ ಕೇಳೋಕೆ ಎಷ್ಟು ಅವರಿಗೆ ಹಕ್ಕಿದೆಯೋ, ಕೆಲಸ ಮಾಡೋ ಕಾಯಕ ನಿಷ್ಠೆ ಇಲ್ಲ ಇವತ್ತು ಸಮಾಜದಲ್ಲಿ. ಇದು ಎಲ್ಲಿ ನೋಡಿದ್ರು ಹೋಗ್ತಾ ಇದೆ. ಅದಕ್ಕೆ ಕುವೆಂಪು ಹೇಳಿದ್ರು, ಹಿಂದೆ ಗುರು ಇದ್ದ, ಮುಂದೆ ಗುರಿ ಇತ್ತು, ಸಾಗಿತ್ತು ನಿಮ್ಮಂತ ವೀರರ ದಂಡು. ಇವತ್ತು ಅಂತ ಗುರುಗಳು ಇಲ್ಲ, ಅಂತ ಗುರಿಗಳು ಇಲ್ಲ, ಸಾಗಿದೆ ಹೇಡಿಗಳ ದಂಡು. ಇವತ್ತು ಮಕ್ಕಳೇ ಫಸ್ಟ್ PUCಗೆ ಬರ್ತಾರೆ, ಅವನ ಹೆಸರು ಬರಿ ಅಂದ್ರೆ ಬರೆಯಕ್ಕಾಗಲ್ಲ. ಪಾಠ ಮಾಡ್ತೀವಿ ನಾವು, ಪಾಠ ಮಾಡಿದ್ರೆ ಆಕಳಿಸ್ತಾರೆ. ಯಾಕಂದ್ರೆ ನಮ್ಮ ಕಂಟೆಂಟ್ ಆಗಿ ಅಂತ ಸಂದರ್ಭದಲ್ಲಿ ನಾನು ಚಾರ್ಜ್ ಅನ್ನ ತಗೊಂಡು ಬಹಳಷ್ಟು ಯೋಚನೆ ಮಾಡಿ ನೋಡಿ, ಯಾವುದೇ ಒಂದು ಅಡಿಗೆ ಆಗಬೇಕಾದ್ರೆ ಎಲ್ಲ ವಸ್ತುಗಳು ಮುಖ್ಯ. ಅಲ್ಲಿ ಉಪ್ಪು ಮುಖ್ಯನಾ, ಬೇಳೆ ಮುಖ್ಯನಾ, ತರಕಾರಿ ಮುಖ್ಯನಾ, ನೀರು ಮುಖ್ಯನಾ ಅಂದ್ರೆ ಎಲ್ಲವೂ ಮುಖ್ಯ. ಅಂದ್ರೆ ಇಲ್ಲಿ ಯಾವುದೇ ಒಂದು ಶಾಲೆ ಸರ್ವತೋಮುಖವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಸಾಧಿಸಬೇಕಾದ್ರೆ ಮುಖ್ಯ ಶಿಕ್ಷಕರು ಎಷ್ಟು ಮುಖ್ಯನೋ ಎಲ್ಲ ಶಿಕ್ಷಕರು ಅಷ್ಟೇ ಮುಖ್ಯ. ಜೊತೆಗೆ ನಾನು ನಮ್ಮ ಡಿ ಗ್ರೂಪ್ ನೌಕರ ಚಂದಪ್ಪನವರು ಕೂಡ ಅಷ್ಟೇ ಮುಖ್ಯ. ನಾನಂತೂ.